ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇಲ್ಲಿ ನೋಡ್ತಾ ಇದ್ದೀರಲ್ವ ವಡೆನ, ಇವತ್ತು ಈ ವಡೆ ಒಂದು ವಿಡಿಯೋ ಮಾಡ್ತಕ್ಕಂಥದ್ದು ನೋಡಿ. ಕಡಲೆಬೇಳೆ ವಡೆ ಮತ್ತು ಹೇಗೆ ಮಾಡೋದು ಅಂತ ತೋರ್ಸಿ ನೋಡೋಣ. ಇಲ್ಲಿ ಕಡಲೆಬೇಳೆ ಒಂದು ಬೌಲ್ನಷ್ಟು, ಹಾಗೆ ಅದ್ರ ಸಲ ಅದರ ಅಳತೆಯಲ್ಲಿ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಬಳಸಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ಹಾಕ್ಕೊಳೋದು. ಹಾಕ್ಕೊಂಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ತೊಳಿತಕ್ಕಂಥದ್ದು. ನೀಟಾಗಿ ಅದು ಮೇಲೆ ಪೌಡ್ರ್ ಹೋಗಬೇಕು ಕಾಳು ಮೇಲಿದು ನೀರು ಚೆನ್ನಾಗಿ ತೊಳಿಬೇಕು. ಅದನ್ನ ತೊಳೆದ ನಂತರ ಅದನ್ನು 2ರಿಂದ 3 ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಡಬೇಕು ಕಾಳನ್ನು. ನೋಡಿ, ನೀಟಾಗಿ ತೊಳೆಯಬೇಕು. ಇದು 2ರಿಂದ 3 ಗಂಟೆ ನೆನೆದಿರ್ತಕ್ಕಂಥ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಕಾಳು ಹಿಚ್ಕಿದ್ರೆ ಎರಡು ಬೇಳೆ ಆಗಬೇಕು, ಆ ಥರ ಆಗಬೇಕು ಇದು ಬೇಳೆಯಿಂದ. ನೋಡಿ, ಎರಡು ಹೋಳು ಆಗ್ತಾಯಿದೆ, ನೆಂದಿದೆ ಅಂತ ಅರ್ಥ. ಹಾಗೆ ವಡೆ ಮಾಡಲಿಕ್ಕೂ ತುಂಬ ಚೆನ್ನಾಗಿ ಆಗುತ್ತೆ ಅಂತಲೂ ಅರ್ಥ. ನೋಡಿ, ಮಿಕ್ಸಿ ಜಾರಿಗೆ ಫಸ್ಟು ಒಂದು ಜಾರನ್ನು ಹಾಗೆ ಕಾಳು ಎರಡು ಕಾಳನ್ನು ಹಾಕಿ ಮಿಕ್ಸಿ ಮಾಡಬೇಕು. ತದನಂತರ ಅದಕ್ಕೆ ಮಸಾಲೆ ಪದಾರ್ಥಗಳು ಹಾಕಬೇಕು. ಏನು ಮಸಾಲೆ ಪದಾರ್ಥ ಅಂದರೆ 8ರಿಂದ 10 ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ ಹಾಕಿ ರುಬ್ಬಬೇಕು. ರುಬ್ಬಿದ ನಂತರ ಹಿಟ್ಟಿಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿ ಹಾಕಿದ ನಂತರ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ವಡೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕಡಿಮೆ ಸಮಯದಲ್ಲಿ ಕ್ರಿಪ್ಸಿಯಾಗಿರ್ತಕ್ಕಂಥ ವಡೆ ಅಂತಲೇ ಹೇಳ್ಬೋದು. ಈ ಮಳೆಗಾಲಕ್ಕೆ ತುಂಬ ಸೂಕ್ತವಾಗಿರ್ತಕ್ಕಂಥದ್ದು, ಹೆಲ್ದಿಯಾಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಬಾಣಲೆಯಲ್ಲಿ ಎಣ್ಣೆ ಕಾದಿದೆ, ಹೇಗೆ ಬಿಟ್ಟಿದೆ ಕಾಣಿಸ್ತಾ ಇದೆ ಅಂತ ಬಿಟ್ಟಿರ್ತಕ್ಕಂಥದ್ದು. ಡೀಪ್ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ತಿನ್ನಲಿಕ್ಕೂ ತುಂಬ ಇದು ರುಚಿಯಾಗಿರುತ್ತೆ, ಮಕ್ಕಳಿಗೆ ಇಷ್ಟವಾಗಿರ್ತಕ್ಕಂಥ ತಿಂಡಿ ಅಂತಲೇ ಹೇಳ್ಬೋದು. ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.